ಬಾಲ್ಯ ಹೆಂಗಿತ್ತು ಅಂದರೆ ಚಿತ್ರಾನ್ನ ಆಗಿತ್ತು.
ಹ್ಮ್.
ಬಾಲ್ಯದಲ್ಲಿ ಏನೂ ಇರಲಿಲ್ಲ, ಎಲ್ಲ ಹರಿದೋಗಿರೋದೆ ಪೂರ.
ಹ್ಮ್ ಹ್ಮ್.
ಅದನ್ನು ಹೊಲ್ಕೊಂಡು ಹೊಲ್ಕೊಂಡು ಸರಿ ಮಾಡ್ಕೊಂಡು ಬಟ್ಟೆ ಇಕ್ಕಂದ್ರೆ ಮತ್ತೆ ಹರಿದೋಗೋದು, ಯಾವುದೂ ಮ್ಯಾಚ್ ಆಗ್ತಾ ಇರಲಿಲ್ಲ.
ಹ್ಮ್.
ಒಂದು ಚಪ್ಪಲಿ ತಗೊಂಡ್ರೆ ಒಂದು ವರ್ಷ ಆಗೋದು, ಅದೇ ಚಪ್ಪಲಿ ಒಂದು ವರ್ಷ ಮೇಂಟೈನ್ ಮಾಡಬೇಕು ಅನ್ನೋದು ನಮ್ಮ ಮೈಂಡು. ಒಂದು ಚಪ್ಪಲಿ, ಒಂದು ಟೀ ಶರ್ಟು, ಯಾವಾಗ ಅದು ಟೀ ಶರ್ಟು ಶರ್ಟು ಹೊಲ್ಸೋರಿಲ್ಲ.
ಹ್ಮ್.
ಮಳೆದಬ್ಬಕ್ಕೊಂದು ಬಟ್ಟೆ, ಯುಗಾದಿಗೆ ಒಂದು ಬಟ್ಟೆ, ಮಳೆದಬ್ಬದಲ್ಲಿ ಒಂದು ಊಟ, ಯುಗಾದಿಲಿ ಒಂದು ಊಟ, ಒಳ್ಳೆಯ ಊಟ.
ಹ್ಮ್.
ಈ ಥರ ಇದ್ದಂಥ ಬಾಲ್ಯ ಜೀವನಗಳು. ನೂರಾರು ರೂಪಾಯಿನ ನೋಡೇ ಇಲ್ಲ ನಾವು ಆ್ಯಕ್ಚುಲಿ ಆ ಟೈಮಲ್ಲೆಲ್ಲ. ನಮ್ಮ ತಂದೆ 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ ವ್ಯಾಪಾರ ಮಾಡ್ಕೊಂಡು ತಗೊಂಬರೋರು. ಅವತ್ತೂ ಕೂಲಿ ಮಾಡಿ ಸಾಕಿದ್ದಾರೆ. ಬಂದು ಬರ್ತಾ ಬರ್ತಾನೂ ಕೂಲಿ ಮಾಡಿದ್ದಾರೆ, ಇಬ್ಬರೂ ಕಷ್ಟಪಟ್ಟಿದ್ದಾರೆ, ಅವ್ರ ಜೊತೆ ನಾನು ಕಷ್ಟಪಟ್ಟಿದ್ದೀನಿ. ಬದುಕು ತುಂಬ ಸುಲಭ ದುಡ್ಡಿದ್ರೆ, ಬದುಕು ತುಂಬ ಕಷ್ಟ ದುಡ್ಡಿಲ್ಲದೆ ಇದ್ದರೆ.
ಹ್ಮ್. ಹ್ಮ್.
ಬ್ಯಾಲೆನ್ಸ್ ಮಾಡೋದೈತಲ್ಲ ಈ ಸುಲಭ ಕಷ್ಟ ಅನ್ನೋದು, ಅದು ತುಂಬ ತುಂಬ ಕಷ್ಟ. ಆ ಕಷ್ಟಗಳಲ್ಲಿ ಬಾಲ್ಯ, ಬಾಲ್ಯದ ಜೀವನ ಎಲ್ಲ ಪ್ಯಾಚ್ ವರ್ಕ್.